A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ಬಸವರಾಜ್ ಯಲಗಾರ್ DSP ವಿಜಯಪುರ ಶ್ರೀ ಜಗಜ್ಯೋತಿ ಬಸವೇಶ್ವರ ಒಂಬತ್ನೂರ ಐವತ್ತೊಂಬತ್ತು ವಚನಗಳನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಳಿಸಿ ನನ್ನೊಳಗಿನ ನಾನು ಎಂಬ ಕೃತಿಯನ್ನು ರಚಿಸಿದ ಪ್ರಯುಕ್ತ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಡಿಜಿ ಬಿರಾದಾರ್ ಅಧ್ಯಕ್ಷರು ವಿಜಯಪುರ ವಕೀಲರ ಸಂಘ, ಶ್ರೀ ಸುರೇಶ್ ಚೂರಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ, ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ, ಶ್ರೀ ಮಹಮ್ಮದ್ ಗೌಸ್ ಹವಾಲ್ದಾರ್ ಎಂಸಿ ಮೆಂಬರ್ ವಿಜಯಪುರ ವಕೀಲರ ಸಂಘ, ಶ್ರೀ ಕುಮಾರ್ ನಿಡೋಣಿ ವಕೀಲರು, ಶ್ರೀ ಜಾಫರ್ ಅಂಗಡಿ ವಕೀಲರು, ಶ್ರೀ ರಾಜಶೇಖರ್ ಡೊಳ್ಳಿನ್ ವಕೀಲರು ಹಾಗೂ ಇತರರು ಶ್ರೀ ಬಸವರಾಜ್ ಯಲಗಾರ್ DSP ವಿಜಯಪುರ ಇವರನ್ನ ವಿಶೇಷವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿಜಯಪುರ ವಕೀಲರ ಸಂಘದ ಎಲ್ಲಾ ಸದಸ್ಯರು ಶ್ರೀ ಬಸವರಾಜ್ ಯಲಗಾರ್ DSP ವಿಜಯಪುರ ಇವರನ್ನ ಶುಭ ಕೋರಿದ್ರು.
ಫೋನ್ ಮಾಡಿದ್ದಾರೆ ಸರ್.
ನಮ್ಮ ನಗರ ಡಿ ಎಸ್ ಪಿ ಸಾಹೇಬರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಯಲಗಾರ್ ಸಾಹೇಬರು ನಮ್ಮ ವಚನ ಸಾಹಿತ್ಯದ ನಿರೂಪಣೆಯನ್ನು ಒಂದು ಅನುವಾದದ ಮುಖಾಂತರ ನಮ್ಮ ಬಸವನಾಡಿನ ಮತ್ತಷ್ಟು ಕೀರ್ತಿಯನ್ನು ಬೆಳಗಿಸಿ ಹಾಗೂ ನಮ್ಮ ಸಂತರ ನಾಡಿನ ಮತ್ತು ಅಭಿಮಾನದ ಬಳಗದಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ವಕೀಲ ವೃಂದದಿಂದ ಇಟ್ಟುಕೊಂಡಿದ್ದೀವಿ. ಅದೇ ಪ್ರಕಾರ ನಮ್ಮ ಉಸ್ಮಾನ್ ಬಾಷ್ ಉಸ್ಮಾನ್ ಅಲ್ಗೂರು ವಕೀಲರು ಹಾಗೂ ನಮ್ಮ ವಿಜಯಪುರ ವಕೀಲರ ಸಂಘದ ಪದಾಧಿಕಾರಿಗಳಾದಂಥ ಉಸ್ಮಾನ್ ಅಲ್ಗೂರವರು ಅವರನ್ನು ಒಂದೆರಡು ಕುರಿತು ಒಂದೆರಡು ಅವರ ವಚನ ಸಾಹಿತ್ಯ ಮತ್ತು ಸನ್ಮಾನ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಿಗೆ.
ಮೊಟ್ಟ ಮೊದಲಿಗೆ ನಾವು ಎಲ್ಲರೂ ಸಾಹೇಬರು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಒಂದು ಪೊಲೀಸ್ ಇಲಾಖೆಯೊಳಗೆ ಒಂದು ದೊಡ್ಡ ಹುದ್ದೆ ಇದ್ದು ಮತ್ತು ಬಸವಣ್ಣವ್ರ ಬಗ್ಗೆ ಒಂಬೈನೂರ ಐವತ್ತೊಂಬತ್ತು ವಚನಗಳನ್ನು ಕನ್ನಡದಿಂದ ಇಂಗ್ಲೀಷ್ ಭಾಷಾಂತರ ಮಾಡಿದ್ದಾರೆ. ಭಾಳ ಅದು ಸುಲಭದ ಮಾತು. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂತಂದ್ರೆ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರೆ ನಾವು ಯಾವುದೇ ಒಂದು ಕಾರ್ಯ ಸಾಧನೆ ಮಾಡ್ಬೇಕಂದ್ರೆ ಪ್ರಯತ್ನ ಅವಶ್ಯಕತೆ ಇದೆ. ವಿದೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರೆ ಸಿಂಹ ಕನಸು ಕಂಡ್ರೆ ಜಿಂಕೆ ತನಾಗಿ ಭಯ ಬರೋದಿಲ್ಲ. ಬಸವರಾಜ ಸಾಹೇಬರು ಮಾಡಿದ್ದಾರೆ, ಅದು ಭಾಳ ಹೆಮ್ಮೆ ವಿಷಯ. ಅದ್ರಲ್ಲೇನ್ರಿ ವಚನ ಸಾಹಿತ್ಯ ಮಹತ್ವ ಯಾರು ಈಗಿನ ಕಾಲಕ್ಕೆ ಭಾಳ ಅವಶ್ಯಕತೆ ಅದ ರೀ. ಕೊಟ್ಟು ಹುಟ್ಟುವುದಿಲ್ಲ, ಮುಟ್ಟಿ ಪೂಜಿಸುವುದಿಲ್ಲ, ಸಿಟ್ಟಿನಲ್ಲಿ ಶಿವನನ್ನು ಬೈದಡೆ ರೊಟ್ಟಿ ಕೊಡವನೇ ಶಿವನೆಂದ ಸರ್ವಜ್ಞ. ಸಾಹೇಬ್ರಂದ್ರೆ ಶಿವನ ಬೈದ್ರೆ ಏನೂ ಆಗುದಿಲ್ಲ. ಸಾಹೇಬರು ಬಸವನ ಬಗ್ಗೆ ಬರೆದಿದ್ದಾರೆ. ಇದೇ ಥರ ಏನ್ರಿ ಅವರು ಅಕ್ಕ ಮಹಾದೇವಿ ಬರೀತಾ ಇದಾರ ಮತ್ತು ಈ ಥರ ಮುಂದುವರ್ಲಿ ಅಂತ ನಾವು ಹೆಮ್ಮೆ ಇದೆ ರೀ. ಎಲ್ಲ ವಕೀಲ ಸಂಘ ನಾವು ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.